ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕಾಂಗ್ರೆಸ್ನಲ್ಲಿ ಈಗ ಯಾವುದೂ ಸರಿಯಿಲ್ಲ, ಎಲ್ಲ ತನಗೆ ಬೇಕು, ತನ್ನ ಸಂಬಂಧಿಕರಿಗೆ ಬೇಕು, ತಮ್ಮ ಹಿಂಬಾಲಕರಿಗೆ ಬೇಕು. ಪದಾಧಿಕಾರಿಗಳ ಲಿಸ್ಟ್ ಈಗ ಬಿಡುಗಡೆ ಆಗಿದೆ. ಕಳೆದ 5 ತಿಂಗಳ ಹಿಂದೆ ಆನ್ಲೈನ್ದಲ್ಲಿ ಯುವ ಕಾಂಗ್ರೆಸ್ ಘಟಕದ ಚುನಾವಣೆ ನಡೀತು. ಇಲ್ಲಿ ರಾಜಕೀಯ ನಾಯಕರ ಮಕ್ಕಳನ್ನು ರಂಗ ಪ್ರವೇಶಕ್ಕೆ ಕಳಿಸಿದ್ದಾರೆ. ಅಂದ್ರೆ ಮುಂದಾಲೋಚನೆಯನ್ನು ಇಟ್ಕೊಂಡಿದ್ದಾರೆ. ಮುಂದೆ MLC ಮಾಡಲಿಕ್ಕೆ, MLA ಮಾಡಲಿಕ್ಕೆ ಈಗಿನಿಂದಲೇ ತಯಾರಿ ನಡೆಸಿದ್ದಾರೆ. ಅಂದರೆ ಇದನ್ನು ದುರಾಲೋಚನೆ ಅನ್ನಬೇಕು ಅಥವಾ ಮುಂದಾಲೋಚನೆ ಅನ್ನಬೇಕು, ತಾವೇ ನಿರ್ಧಾರ ಮಾಡಬೇಕು. ಖಂಡಿತವಾಗಿ ಇದು ದುರಾಲೋಚನೆ ಇದೆ. ಯಾಕಂದರೆ ಕಾಂಗ್ರೆಸ್ ಕಾರ್ಯಕರ್ತರ ಇವರಿಗೆ ನೆನಪಾಗೋದಿಲ್ಲ, ನಿಷ್ಠಾವಂತ ಕಾರ್ಯಕರ್ತರ ನೆನಪಾಗೋದಿಲ್ಲ. ಎಲ್ಲ ಅವರಿಗೆ ಬೇಕು, ಅವರ ಮಕ್ಕಳಿಗೆ ಬೇಕು. ಮೊನ್ನೆ ಕೂಡ ಸತೀಶ್ ಜಾರಕಿಹೊಳಿ ತಮ್ಮ ಮಗನನ್ನು ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದಾರೆ. ಇವರಷ್ಟೇ ಅಲ್ಲ, ಎಲ್ಲರೂ ಇದೇ ದಾರಿ ತುಳಿದಾರೆ, ಹೀಗೆ ಮುಂದುವರೆದರೆ 2028ರಲ್ಲಿ ನಡೆಯುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲಕಚ್ಚೋದು ಖಂಡಿತ. ದಿಲ್ಲಿ ಚುನಾವಣೆ ತಮ್ಗೆ ಗೊತ್ತಿದೆ, ಅಲ್ಲಿ ಡಬಲ್ ಟೈಮ್ 0-0 ಆಗಿದೆ. ಇಲ್ಲಿಯೂ ಕೂಡ ಅತ್ಯಂತ ಕನಿಷ್ಠ ಮಟ್ಟದ ಸಂಖ್ಯೆಗೆ ಇವರು ಇಳಿದೇ ಇಳಿತಾರೆ. ಹಿಂದಿನ ಸರ್ಕಾರ ಅವರು ವೈಯಕ್ತಿಕವಾಗಿ ಜಗಳದಲ್ಲಿ ಮುಳುಗಿದ್ರಿಂದ BJP ಅಧಿಕಾರವನ್ನು ಕಳೆದುಕೊಂಡರು. ಈಗ ಇವರು ಪದಾಧಿಕಾರಿ ಲಿಸ್ಟ್ ತಮ್ಮನ್ನೇ ತಮ್ಮಲ್ಲಿ ಹಂಚಿಕೊಂಡಿದ್ದರಿಂದ ಇವರು ಕೂಡ ಸೋಲಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಹಾಗಾದರೆ ಯಾರ್ಯಾರು ಏನೇನು ಮಾಡಿದರೆ ನೋಡೋದಾದರೆ, ಮಾಲೂರು ಶಾಸಕ KN ನಂಜೇಗೌಡರ ಪುತ್ರ ಸುನೀಲ್ ಗೌಡ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಯ್ಕೆಯಾಗಿದ್ದಾರೆ. ಸಚಿವ RB Timmapur ಪುತ್ರ ವಿನಯ್ ತಿಮ್ಮಾಪುರ್ ಕೂಡ ಪ್ರಧಾನ ಕಾರ್ಯದರ್ಶಿ ಆಯ್ಕೆ ಬಂದಿದ್ದಾರೆ. ವಿಧಾನಸಭೆ ಉಪಸಭಾಪತಿ ರುದ್ರಪ್ಪ ಮಾನಪ್ಪ ಲಮಾನಿ ಪುತ್ರ ದರ್ಶನ್ ಯುವ ಕಾಂಗ್ರೆಸ್ ಹಾವೇರಿ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸು ಗೆಲುವು ಸಾಧಿಸ್ತಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿದ ಸಚಿವ ಶಿವಾನಂದ ಪಾಟೀಲ್ ಪುತ್ರ ಸತ್ಯಜಿತ್ ಪಾಟೀಲ್ ವಿಜಯದನಗೆ ಬೀರಿದ್ದಾರೆ. ಹಿರಿಯ ಮುಖಂಡ ಮೋಹನ್ ಕೊಂಡಜ್ಜಿ ಸಹೋದರ ಪುತ್ರ ನಿಖಿಲ್ ಕೊಂಡಜ್ಜಿ ಕೂಡ ರಾಜ್ಯ ಘಟಕಕ್ಕೆ ಆಯ್ಕೆಯಾಗಿದ್ದಾರೆ. ಇದೇ ರೀತಿ HK ಪಾಟೀಲ್ರು ಕೂಡ ಅವರು ತಮ್ಮ ಮಗನನ್ನು ಈಗ ಪದಾಧಿಕಾರಿ ಲಿಸ್ಟಲ್ಲಿ ಸೇರಿಸಿದ್ದಾರೆ. ನಂತರ DK Shivakumar ಬೆಂಬಲಿಗರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಆಯ್ಕೆಯಾಗಿದ್ದಾರೆ. ಹಾಗೆ ನೋಡಿದರೆ ಕಾಂಗ್ರೆಸ್ ಏನು ನಿಷ್ಠಾವಂತ ಕಾರ್ಯಕರ್ತರು ಒಬ್ಬರು ಒಬ್ಬರು ಇಲ್ಲ. ಇವರಿಗೆ ಕೇವಲ TP ಆಯಿತು, ZP ಆಯಿತು, ಅಥವಾ ನಿಗಮ ಮಂಡಳಿಗಳಿಗೆ ಇವರನ್ನು ನೇಮಕ ಮಾಡಿ ಕೈ ತೊಳ್ಕೊತಾ ಇದ್ದಾರೆ. ಹೀಗೆ ಕಾಂಗ್ರೆಸ್ನಲ್ಲಿ ತಮ್ಮ ಕುಟುಂಬದವರೇ ಇರಬೇಕು, ತಮ್ಮ ಬೆಂಬಲಿಗರೇ ಇರಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಈ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲಾಗಿದೆ. ಆನ್ಲೈನ್ ತಮಗೆ ಗೊತ್ತಿದೆ, ಎಷ್ಟು ಬೇಕಷ್ಟು ಮತಗಳನ್ನು ಹಾಕಿಸಿಕೊಳ್ಳಬಹುದು. ಅದನ್ನೇ ಅವರೆಲ್ಲರೂ ಮಾಡಿದ್ದಾರೆ. ಅಂದ್ರೆ ದುರಾಲೋಚನೆಯಿಂದ ಇದನ್ನು ಮಾಡಿದ್ದಾರೆ. ಅಂದ್ರೆ ಮುಂದೆ ಏನು ನಿರಾಶ್ರಿತರ ತಾನಂತೇಳಿ MLC ಅಂದರೆ ವಿಧಾನ ಪರಿಷತ್ ಏನು ಅನ್ಸ್ಕೋತಿದೆ, ಅಲ್ಲಿ ಇವರ ಮಕ್ಕಳನ್ನು ಆಯ್ಕೆ ಮಾಡಿ ಕಳಿಸ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡಿದ್ದಾರೆ. ರಾಜ್ಯದ ಮಟ್ಟ ನೋಡಿದರೆ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಈಗ ಕಾಂಗ್ರೆಸ್ ಪರಿಸ್ಥಿತಿ ನೋಡಿದರೆ ಹೀನಾಯ ಪರಿಸ್ಥಿತಿಗೆ ಬಂದು ತಲುಪಿದೆ. ನಂತರ ಮಮತಾ ಬ್ಯಾನರ್ಜಿ ಕೂಡ ಅದನ್ನೇ ಹೇಳಿದರು, ಕಳೆದ ಲೋಕಸಭಾ ಚುನಾವಣೆ ಸೋಲ್ಬೇಕಾದ್ರೆ ಕಾಂಗ್ರೆಸ್ಸಿನವರೇ ಕಾರಣ ಅಂತೇಳಿ. ದಿಲ್ಲಿ ಚುನಾವಣೆ ತಾವು ನೋಡಬೇಕು, ಇಲ್ಲಿ ಕೂಡ ಕಾಂಗ್ರೆಸ್ನ ಅಹಂಭಾವ, ಆಮ್ ಆದ್ಮಿ ಪಾರ್ಟಿಯ ಅಹಂಭಾವದಿಂದ ಇವರಲ್ಲಿ ನೆಲಕಚ್ಚಿದ್ದಾರೆ. ಈಗ ಪದಾಧಿಕಾರಿಗಳ ಲಿಸ್ಟ ತಾವು ನೋಡಿದರೆ ಕಳೆದ ಶುಕ್ರವಾರ ಇದನ್ನು ಬಿಡುಗಡೆಯಾಗಿದೆ. ಇನ್ನು ಸತೀಶ್ ಜಾರಕಿಹೊಳಿ ಬಗ್ಗೆ ಹೇಳಬೇಕಾದ್ರೆ, ಇವರು ಜಿಲ್ಲಾ ನನ್ನ ಕೈಯಲ್ಲಿ ಹೇಳಬೇಕು, ನಾನು ಹೇಳಿದ್ದೆಲ್ಲ ಕೇಳಬೇಕು. ಬಹುಶಃ ರಾಯಬಾಗ ಏನು ವಿಧಾನಸಭಾ ಚುನಾವಣೆ ಅಲ್ಲಿ ರಾಹುಲ್ ಜಾರಕಿಹೊಳಿ ಅಂತಂದು ಕೂಡಿಸ್ಬೇಕಂತೇಳಿ ಅಲ್ಲಿ ಟಾವೆಲ್ ಹಾಕಿರ್ಬೋದು. ಒಟ್ಟಾರೆ ಇವ್ರ ಕೈಯಲ್ಲಿ ಎಲ್ಲ ಇರಬೇಕು, ಇವ್ರು ಹೇಳಿದ್ದೆ ಕೇಳಬೇಕು. ಒಟ್ಟಾರೆ ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಅವಿನಾಶಕ್ಕೆ ಅವರೇ ಕಾರಣ ಆಗ್ತಾ ಇದ್ದಾರೆ. ಹಿಂದಿನ ಚುನಾವಣೆಯಲ್ಲಿ ಕೂಡ ಅವರು ದೊಡ್ಡ ಮಟ್ಟದ ಅಂತರದಲ್ಲಿ ಗೆಲುವು ಸಾಧಿಸದೇ ಇದ್ದರೂ ಕೂಡ ಅವರು ತಮ್ಮ ಸಂಬಂಧಿಕರನ್ನೇ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇನ್ನು ಜಿಲ್ಲಾ ಪಂಚಾಯಿತಿ ಅಲ್ಲಿಯೂ ಕೂಡ ಅವ್ರ ಮಕ್ಕಳಿಗೇನೆ ಬೆಂಬಲಿಗರೇನೆ, ಅತ್ತೆ ಆತು, ಸೊಸೆ ಆತು, ನಾದಿನಿ ಆತು, ತಮ್ಮ ಆತು, ತಮ್ಮನ ಹೆಂಡತಿ ಆತು, ತಮ್ಮ ಹೆಂಡತಿ ತಮ್ಮ ಆತು, ಇದನ್ನೇ ಮಾಡ್ಕೋತ ಬಂದಿದ್ದಾರೆ. ಕಾಂಗ್ರೆಸ್ ಇದನ್ನು ಮೊದಲು ಬಿಡಬೇಕು, ನಿಷ್ಠಾವಂತ ಕಾಂಗ್ರೆಸ್ಸನ್ನು ಹುಡುಕಬೇಕು. ಯಾಕಂದರೆ 40-50 ವರ್ಷದ ಪಕ್ಷದ ಸೇವೆ ಮಾಡಿದ್ದಾರೆ, ಅದಕ್ಕೆ ಅವರಿಗೆ ಉನ್ನತವಾದಂಥ ಸ್ಥಾನ ಸಿಗಬೇಕು. ಅಥವಾ MLC ಅಥವಾ MLA ಮಾಡಿದ ಉದಾಹರಣೆ ಸದ್ಯಕ್ಕಂತೂ ಇಲ್ಲವೇ ಇಲ್ಲ. ಹೀಗೆ ಮುಂದುವರೆದರೆ ಕಾಂಗ್ರೆಸ್ ಅವನತಿ ಹಾದಿ ತುಳಿತದೆ. ಇದನ್ನು ಎಲ್ಲ ನಾಯಕರು ಇದನ್ನು ಗಮನಿಸಬೇಕಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.